ನಮಸ್ಕಾರ ವೀಕ್ಷಕರೇ, ನಮ್ಮ AVS ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಇಂದಿನ ಸಂಚಿಕೆಯಲ್ಲಿ ಬಹುವಾರ್ಷಿಕ ಮೇವಿನ ಬೆಳೆಯಾದಂತಹ CFS 31 ಮೇವಿನ ಬೆಳೆಯ ಬಗ್ಗೆ ಮಾಹಿತಿಯನ್ನು ಕೊಡಲಾಗಿತ್ತು. ವೀಕ್ಷಕರೇ, ನಾವು ಪ್ರತಿದಿನ ಮೇಕೆ, ಕುರಿ, ಮೇಕೆ, ಹಸು ಸಾಕಾಣಿಕೆಯಲ್ಲಿ ಒಂದೇ ರೀತಿಯ ಮೇವನ್ನು ಕೊಡೋದಕ್ಕೆ ಆಗುವುದಿಲ್ಲ. ಸೊ ಹಾಗಾಗಿ ನಾವು ಒಂದು ಮೇವಿನ ಜೊತೆಗೆ ಪರ್ಯಾಯ ಮೇವಿನ ಬೆಳೆಗಳನ್ನು ಹಾಕೊಳ್ಳೋದು ತುಂಬ ಉತ್ತಮ. ಮತ್ತೊಂದು ಬಹುವಾರ್ಷಿಕ ಮೇವಿನ ಬೆಳೆಯಾದಂತಹ ಬೇಲಿ ಮೆಂತೆ ಬಗ್ಗೆ ನಾನು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀನಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ.
velimasal ದಸರತ್ ಅಥವಾ ಬೇಲಿ ಮೆಂತೆ ಎಂದು ಕರೆಯಲ್ಪಡುವ ಈ ಬೆಳೆ ದೀರ್ಘಕಾಲಿಕ ಅಥವಾ ಬಹುವಾರ್ಷಿಕ ದ್ವಿದಳ ಧಾನ್ಯದ ಕಾಡು ಜಾತಿಯ ಸಸ್ಯವಾಗಿದ್ದು, ಇದನ್ನು ಹೆಚ್ಚಿನ ಪ್ರೋಟೀನ್ ಮೇವಿನ ಬೆಳೆಯಾಗಿ ವಿಶೇಷವಾಗಿ ಜಾನುವಾರುಗಳಿಗೆ ಬಳಸಲಾಗುತ್ತದೆ. ಇದು ದನಗಳು, ಮೇಕೆಗಳು, ಕುರಿಗಳು, ಮೊಲಗಳು ಮತ್ತು ಕೋಳಿಗಳಿಗೆ ಒಂದು ಒಳ್ಳೆಯ ಪೌಷ್ಟಿಕ ಆಹಾರದ ಮೂಲವನ್ನು ಒದಗಿಸುತ್ತದೆ. ವೀಕ್ಷಕರೇ, ಬಿತ್ತನೆ ಮಾಡುವುದಕ್ಕಿಂತ ಮೊದಲು ಭೂಮಿಯನ್ನು ನಾವು 2ರಿಂದ 3 ಬಾರಿ ಉಳುಮೆ ಮಾಡಿ, ಜೊತೆಗೆ ಹೆಕ್ಟೇರ್ಗೆ ಸುಮಾರು 25 ಟನ್ನಷ್ಟು ಕೊಟ್ಟಿಗೆ ಗೊಬ್ಬರವನ್ನು ಹರಡಿ ಉಳುಮೆ ಮಾಡಿಕೊಳ್ಳಬೇಕು. ಮತ್ತು ಉತ್ತಮ ಇಳುವರಿಯನ್ನು ಪಡೆಯಲು ಸಾಲಿನಿಂದ ಸಾಲಿಗೆ ಸುಮಾರು 2ರಿಂದ 3 ಅಡಿ ಅಂತರದಲ್ಲಿ ಸಾಲುಗಳನ್ನು ಮಾಡಬೇಕು. ಬೀಜ ಸಂಸ್ಕರಣೆ. ಇದರ ಬೀಜಗಳ ತೊಗಟೆ ತುಂಬ ಗಟ್ಟಿ ಇರುವುದರಿಂದ ಬೀಜಗಳನ್ನು ಬಿಸಿ ನೀರಿನಲ್ಲಿ 10 ನಿಮಿಷಗಳ ಕಾಲ ಸಂಸ್ಕರಿಸಬೇಕು. ನಂತರ ಬೀಜಗಳನ್ನು ರಾತ್ರಿ ಇಡೀ ತಣ್ಣೀರಿನಲ್ಲಿ ನೆನೆಸಿಡಬೇಕು. ವೀಕ್ಷಕರೇ, ಬಿತ್ತನೆ ಮಾಡುವ ಮೊದಲು ಬೀಜಗಳನ್ನು 1 ಗಂಟೆ ನೆರಳಿನಲ್ಲಿ ಒಣಗಿಸಬೇಕು. ಬಿತ್ತನೆ ಮಾಡುವ ವಿಧಾನ. 1 ಎಕರೆಗೆ ಬಿತ್ತನೆ ಮಾಡಲು ಸುಮಾರು 7ರಿಂದ 8 kg ಬಿತ್ತನೆ ಬೀಜ ಬೇಕಾಗುತ್ತದೆ. ನೆನೆಸಿಟ್ಟಂತಹ ಬಿತ್ತನೆ ಬೀಜವನ್ನು ಮರಳಿನ ಜೊತೆ ಸೇರಿಸಿಕೊಳ್ಳಬೇಕು. ನಂತರ ಸಾಲುಗಳಲ್ಲಿ ಬಿತ್ತನೆ ಮಾಡಬೇಕು. ಬೀಜವನ್ನು ಬಿತ್ತಿದ ನಂತರ ಅದರ ಮೇಲೆ ಒಂದು ಪೇಪರ್ ದಯ ಮಣ್ಣನ್ನು ಹಾಕಬೇಕು. ಇದರಿಂದ ಬೀಜ ಉತ್ತಮ ಮೊಳಕೆ ಒಡೆಯುತ್ತದೆ. ಬಿತ್ತನೆ ಮಾಡಿದ ನಂತರ ನೀರು ಕೊಡುವ ವಿಧಾನ. ಬಿತ್ತನೆ ಮಾಡಿದ ತಕ್ಷಣ ನೀರನ್ನು ಹಾಯಿಸಬೇಕು ಅಥವಾ ಹಾಕಬೇಕು. ನಂತರ 3 ದಿನಕ್ಕೊಮ್ಮೆ ಹಾಗೂ ವಾರಕ್ಕೊಮ್ಮೆ ನೀರನ್ನು ಕೊಡುವುದರಿಂದ ಉತ್ತಮ ಇಳುವರಿಯನ್ನು ಕಾಣಬಹುದು. ಕಟಾವು ಮಾಡುವ ವಿಧಾನ ಅಥವಾ ಕೊಯ್ಲು ಮಾಡುವ ವಿಧಾನ. ಬಿತ್ತನೆ ಮಾಡಿದ ನಂತರ ಸುಮಾರು 70ರಿಂದ 80ನೇ ದಿನಕ್ಕೆ ಮೊದಲ ಮೇವನ್ನು ಕಟಾವು ಮಾಡಬಹುದು. ನಂತರದ ದಿನಗಳಲ್ಲಿ ಸುಮಾರು 35ರಿಂದ 40 ದಿನಗಳ ಮಧ್ಯಂತರದಲ್ಲಿ ನಾವು ಮೇವನ್ನು ಕಟಾವು ಮಾಡಬಹುದಾಗಿದೆ.
ಈ ಮೇವನ್ನು ಎಲ್ಲ ಪ್ರದೇಶಗಳಲ್ಲಿ ಅಂದರೆ ನೀರಾವರಿ ಮತ್ತು ಮಳೆಯಾಶ್ರಿತ ಪ್ರದೇಶಗಳಲ್ಲಿಯೂ ಕೂಡ ಬೆಳೆಯಬಹುದಾಗಿದೆ ಮತ್ತು ಇದನ್ನು ನಾವು ಒಣಮೇವು ಆಗಿ ಕೂಡ ಉಪಯೋಗಿಸಬಹುದು. ವೀಕ್ಷಕರೇ, ಇದು ಬಹುವಾರ್ಷಿಕ ಬೆಳೆಯಾಗಿರುವುದರಿಂದ 4ರಿಂದ 5 ವರ್ಷಗಳವರೆಗೆ ನಾವು ಈ ಮೇವನ್ನು ಕಟಾವು ಮಾಡಬಹುದು. ಹಾಗಾಗಿ ಪ್ರತಿ ಕಟಾವಿಗೆ DAP ಮತ್ತು ಕೊಟ್ಟಿಗೆ ಗೊಬ್ಬರವನ್ನು ಸೇರಿಸಿದರೆ ಉತ್ತಮ ಇಳುವರಿಯನ್ನು ಪಡೆಯಬಹುದು. ಮತ್ತು ಪ್ರತಿ ಎಕರೆಗೆ ಸುಮಾರು 70ರಿಂದ 100 ಟನ್ನಷ್ಟು ಹಸಿರು ಮೇವಿನ ಇಳುವರಿಯನ್ನು ನಾವು ಇಲ್ಲಿ ಪಡೆಯಬಹುದಾಗಿದೆ.